ಹಾಯ್ ಎಲ್ರಿಗೂ ನಮಸ್ಕಾರ. Welcome to our channel.
ನೋಡಿ, ಇದು ಒಡೆದೋಗಿರೋ ಹಾಲು. ಇದನ್ನು ಮೊದಲು ಸೋಸ್ಕೊಳ್ಳೋಣ. ಈ ಒಡೆದೋಗಿರೋ ಹಾಲನ್ನ ಒಂದು ಸಿಹಿ ತಿನಿಸು ಆಗಿ ನಾವು ಬದಲಾಯಿಸ್ಬೋದು. ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಒಡೆದೋಗಿರೋ ಹಾಲನ್ನ ಮೊದಲು ಸೋಸ್ಕೋಬೇಕಾಗತ್ತೆ. ಈ ರೀತಿ ಸೋಸ್ಕೊಳ್ಳಿ. ಸೊ ಇವಾಗ ರೆಡಿ ಇರೋಂತಹ ಈ ಒಡೆದೋಗಿರೋ ಹಾಲಿಗೆ ಬೇಕಾಗಿರೋದು ಮೂರೇ ಪದಾರ್ಥ. ಹಾಲಿಗೆ ನಾನು ಒಂದು 2ರಿಂದ 3 ಸ್ಪೂನ್ ತುಪ್ಪ ಹಾಕ್ಕೊಬೇಕು. ನೆಕ್ಸ್ಟ್ ಸಕ್ಕರೆ ಹಾಕ್ಕೊಳ್ಬೇಕಾಗತ್ತೆ. ಇದು ಒಂದು ಅರ್ಧ ಲೀಟ್ರಿಗಿನ್ನ ಸ್ವಲ್ಪ ಜಾಸ್ತಿ ಇತ್ತು ಹಾಲು. ಸೊ ಅದು ಒಡೆದೋದಾಗ ಇಷ್ಟಿರತ್ತೆ ಅಲ್ವಾ, ಇದಕ್ಕೆ ಒಂದು 3 ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ ನೋಡಿ. ನಂತರ ಸ್ಟವ್ನ ಆನ್ ಮಾಡಿಕೊಂಡು ಇದನ್ನು ಬೇಯಿಸೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಇದು ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ, ಒಂದು 10ರಿಂದ 15 ನಿಮಿಷ ಟೈಮ್ ಹಿಡಿಬಹುದು. ಯಾಕಂದರೆ ಫುಲ್ ಇದೆಲ್ಲ ಬೇಯಿಸಿ ಬೇಯಿಸಿ ಫುಲ್ ಹಿಂಗಬೇಕು. ಹಿಂಗೆ ಗಟ್ಟಿ ಆಗುವಂಥ ಸಮಯದಲ್ಲಿ ನಮಗೆ ರೆಡಿ ಆಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಈಗ ಅದನ್ನು ಬೇಯೋದಕ್ಕೆ ಬಿಟ್ಬಿಡೋಣ. ನೋಡಿ, ಆವಾಗವಾಗ ಸ್ವಲ್ಪ ನೀವು ತಿರ್ಕೊತಾ ಇರಬೇಕಾಗತ್ತೆ, ಇಲ್ಲ ಅಂತ ಹೇಳಿದ್ರೆ ತಳ ಹಿಡಿದು ಬಿಡುತ್ತೆ.
ಇದು ನಾನು ಹೈ ಫ್ಲೇಮ್ನಲ್ಲೇ ಬೇಯೋದಕ್ಕೆ ಬಿಟ್ಟಿದ್ದೀನಿ. ನೋಡಿ, ಆಲ್ರೆಡಿ ಒಂದು 10 ನಿಮಿಷ ಬೆಂದಿದೆ. ಬೆಂದಮೇಲೆ ಈ ರೀತಿ ಸ್ವಲ್ಪ ಏನು ಹಿಂಗಿದೆ, ನೀರೆಲ್ಲ ಹಿಂಗಿ ಕಡಿಮೆ ಪ್ರಮಾಣದಲ್ಲಿ ನಾವು ಹಾಲನ್ನ ನೋಡ್ತಾ ಇದ್ದೀವಿ. ನೋಡಿ, ಈ ಹದಕ್ಕೆ ಬಂದಮೇಲೆ ಕಂಟಿನ್ಯೂಸ್ ಆಗಿ ನೀವು ತಿರುಗಬೇಕಾಗತ್ತೆ, ಇಲ್ಲಾಂದರೆ ಫುಲ್ ತಳ ಹಿಡಿದ್ಬಿಡತ್ತೆ. ಇನ್ನೊಂದು ಸ್ವಲ್ಪ ಇನ್ನೂ ಕಡಿಮೆ ಆದಾಗ, ಅಂದರೆ ಸ್ವಲ್ಪ ಗಟ್ಟಿ ಆಗತ್ತೆ, ಆವಾಗ ಲೋ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ಬೇಕಾಗತ್ತೆ ಫೈನಲ್ವರೆಗೆ. ನೋಡಿ, ಇವಾಗ ಈ ಹದಕ್ಕೆ ಬಂದಿದೆ. ಸ್ವಲ್ಪ ಹೊತ್ತು ರೆಡಿ ಆಗಿಬಿಡತ್ತೆ. ಆಲ್ರೆಡಿ 15 ಮಿನಿಟ್ಸ್ ಆಗಿದೆ ಗೈಸ್. ಸೊ ನೋಡಿ, ನನ್ನ ಮಗುನ ಮಲಗಿಸ್ಬಿಟ್ಟು ಬಂದು ರೆಡಿ ಮಾಡ್ತಾ ಇದ್ದೆ. ಇವಾಗ ಎದ್ದು ಬಂದಿದ್ದಾನೆ. ನೋಡಿ, ಏನೋ ಕೀಟ್ಲೆ ಮಾಡ್ತಾ ಇದ್ದಾನೆ, ನೋಡ್ತಾ ಇದ್ದಾನೆ, ಏನಿದು ಅಮ್ಮ ಏನೋ ಮಾಡ್ತಿದ್ದಾರಲ್ಲ ಅಂತ. ಅದೆಲ್ಲ ತೆಗೆಯೋದು, ಇದನ್ನು ತೆಗೆದಿಸ್ತಿದ್ದಾನೆ, ಆಲ್ರೆಡಿ ಮಾಡ್ತಾ ಇದ್ದಾನೆ. ಸೊ ನೋಡ್ಬೋದು ಇವಾಗ ನೀವು, ಇದು ರೆಡಿ ಆಗಿದೆ. ನಾವು ಹಾಕಿರೋ ತುಪ್ಪ ಎಲ್ಲ ಬಿಡೋದಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ಇದನ್ನು ಆಫ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ರೆಡಿ ಆಗಿರುವಂಥ ಸ್ವೀಟ್ ಈ ರೀತಿ ಬಂದಿದೆ. ಇದು ಒಂದು 10 ನಿಮಿಷ ಆಗ್ಬೋದು ತಣ್ಣಗಾಗೋದಕ್ಕೆ. ಫ್ರಿಜ್ನಲ್ಲಿ ಇಟ್ಬಿಟ್ರೆ ಬೇಗನೆ ಕೂಲ್ ಆಗುತ್ತೆ. So ready to eat.